ಹುಬ್ಬಳ್ಳಿಯಲ್ಲಿ ಇದ್ದಾರಾ ಮನಮೋಹನ್ ಸಿಂಗ್ ಸಂಬಂಧಿಕರು? ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನರಾಗಿದ್ದು ದೇಶ ಕಂಡ ಅಪರೂಪದ ನಾಯಕನಿಗೆ ಹಲವು ಗಣ್ಯರು ಅಂತಿಮ ನಮನ ಸಲ್ಲಿಸಿದ್ದಾರೆ. ಮಾಜಿ ಪ್ರಧಾನಿ ಆಪ್ತರು, ಕಾಂಗ್ರೆಸ್ ನಾಯಕರು ಸೇರಿದಂತೆ ಹಲವರು ಕಂಬನಿ ಮಿಡಿದಿದ್ದಾರೆ. ಆರ್ಥಿಕ ಸುಧಾರಣೆಗೆ ಹೆಸರಾಗಿದ್ದ ಮನಮೋಹನ್ ಸಿಂಗ್ ಸಂಬಂಧಿಕರು ಹುಬ್ಬಳ್ಳಿಯಲ್ಲೂ ವಾಸವಿದ್ದಾರಾ? ಮಾಜಿ ಪ್ರಧಾನಿಯ ನಿಧನದ ಸುದ್ದಿ ತಿಳಿದು ಅವರ ಮನೆಯಲ್ಲೂ ನೀರವ ಮೌನ ಆವರಿಸಿದೆ. ಹುಬ್ಬಳ್ಳಿಯಲ್ಲಿ ಮನಮೋಹನ್ ಸಿಂಗ್ ಪತ್ನಿ ಅವರ ಸಂಬಂಧಿಕರು ವಾಸವಿದ್ದಾರೆ. ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿ ಮನಮೋಹನ್ ಸಿಂಗ್ ಪತ್ನಿಯ ಸಹೋದರಿ ಹರ್ಪ್ರೀತ್ ಕೌರ್ ಕುಟುಂಬದವರು ವಾಸವಾಗಿದ್ದಾರೆ. ಹುಬ್ಬಳ್ಳಿಯ ಹರ್ಮಾನ್ ಸಿಂಗ್ ಕೊಹ್ಲಿ ಎಂಬುವವರ ಜೊತೆ ಹರ್ಪ್ರೀತ್ ಕೌರ್ ವಿವಾಹವಾಗಿದ್ರು. ಹರ್ಮಾನ್ ಸಿಂಗ್ ಕೊಹ್ಲಿ ಅವರು ಹುಬ್ಬಳ್ಳಿಯಲ್ಲಿ ಆಟೋಮೊಬೈಲ್ ಶಾಪ್ ಹೊಂದಿದ್ದಾರೆ. ಸದ್ಯ ಹರ್ಪ್ರೀತ್ ಕುಟುಂಬಸ್ಥರು ಹುಬ್ಬಳ್ಳಿಯ ಹೊರವಲಯದಲ್ಲಿ ದಾಬಾ ನಡೆಸುತ್ತಿದ್ದಾರೆ. ಮನಮೋಹನ್ ಸಿಂಗ್ ಪತ್ನಿ ಸಹೋದರಿ ಹರ್ಪ್ರೀತ್ ಕೌರ್ ಹದಿನಾಲ್ಕು ವರ್ಷಗಳ ಹಿಂದೆ ಮೃತಪಟ್ಟಿದ್ದಾರೆ. ಈಗ ಕೌರ್ ಪತಿ ಹರ್ಮಾನ್ ಸಿಂಗ್ ಕೊಹ್ಲಿ ಅವರು ಅನಾರೋಗ್ಯ ಪೀಡಿತರಾಗಿದ್ದಾರೆ. ಮಾಜಿ ಪ್ರಧಾನಿಯ ಸುದ್ದಿ ತಿಳಿದು ಅವರ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. Santosh Madari, N K S T V four news, Hubballi.
Contact ಆಗ್ತಿತ್ತು, ಲೆಟರ್ಸ್ ಥ್ರೂ ನಾನು ಕರೆಸ್ಪಾಂಡ್ ಮಾಡ್ತಿದ್ದೆ.
ಒಂಥರ ತಾಯಿ ತಂದೆ, ಪೇರೆಂಟ್ಸ್ ಮತ್ತು ಮಕ್ಕಳದ್ದು ಹೇಗಿರತ್ತೆ ಆ ರೀತಿ
ಅಲ್ಲಿ ಅವರು ಬಿಸಿ ಪರ್ಸನ್, ಬಿಸಿ ಶೆಡ್ಯೂಲ್, ಹೆಚ್ಚಿಗೆ ಸಿಗ್ತಿದ್ದಿಲ್ಲ. ಆದ್ರೆ
ಹ್ಞೂ ಹ್ಞೂ
ಆ ರೀತಿ ಒಂಥರ ಫ್ಯಾಮ್ಲಿ ಫ್ಯಾಮ್ಲಿನೇ ಅಲ್ಲ.
ಅವ್ರ ವೈಫ್ ಇಂಟ್ರಾಕ್ಷನ್ಸಿಗೆ ಹೆಲ್ಪ್ ಮಾಡ್ತಿದ್ರು, ರಿಪ್ಲೈಸ್ ಬರಿತಿದ್ರು,
ಅದಕ್ಕೆ
ಹಾಂ,
ಅವ್ರು ಭೇಟಿ ಆಗ್ತಿದ್ವಿ.
ಲಾಸ್ಟ್ ಟೈಮ್ ಯಾವಾಗ ಭೇಟಿಯಾಗಿದ್ದು?
ನಾವು ಹೋಗಲಿಲ್ಲ ಅಂದ್ರೆ ನಮ್ಮ ಬ್ರದರ್ಸ್ ಹೋಗ್ತಿದ್ರು, ಸಿಸ್ಟರ್ ಹೋಗ್ತಿದ್ರು.
ನಾವು ಫ್ಯಾಮ್ಲಿ ಎಲ್ಲ ಸೇರಿ ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಟ್ರಿಪ್ಪಿಗಂತ ಹೋದಾಗ ಅವ್ರಿಗೆ ಮೀಟ್ ಮೀಟ್ ಆಗಿದ್ದು.
ಮತ್ತು ಒಂದು ಫೋನ್ ಕಾಲ್ಸ್ ಅಂತ ಇದ್ದೇ ಇರ್ತದೆ.
ಭೇಟಿಯಾಗಿದ್ರಿ.
ಹ್ಞೂ.
ಪ್ರೈಮ್ ಮಿನಿಸ್ಟರ್ ಅಂದ್ರೆ ಭಾಳ ಸರಳ ವ್ಯಕ್ತಿ ಮತ್ತು ಇಡೀ ವರ್ಲ್ಡ್ಗೆ ಒಂದು
ನಿಮ್ಗೆ ಇಲ್ಲಿ ಇಲ್ಲಿ ಏನಾದರೂ ಬಂದಿದ್ರಾ?
ಇಲ್ಲ ಸರ್, ಇಲ್ಲಿ ವಿಸಿಟ್ ಮಾಡಿಲ್ಲ ಮನೆಗದು, ಬಟ್ ಮ್ಯಾಮ್ ಬಂದಿದ್ದು ಇದೆ.
ಭಾಳ ಸರಳ ವ್ಯಕ್ತಿ, ಭಾಳ ಫ್ಲೂಯೆಂಟ್. ಅವರು ರಿಫಾರ್ಮ್
ಹ್ಞೂ
ಹ್ಞೂ.
ರಿಫಾರ್ಮಿಸ್ಟ್ ಮಾಡಿಕೊಟ್ಟಿದ್ದಾರೆ, ದೇಶದಲ್ಲಿ ಭಾಳಷ್ಟು ರಿಫಾರ್ಮ್ಸ್
ಯಾವ ರೀತಿಯಾಗಿ ರಿಲೇಷನ್?
ಒಂಥರ ಪೇರೆಂಟ್ಸು ಮಕ್ಳ ಥರನೇ ಸಂಬಂಧ, ಒಂಥರ Care ಮಾಡ್ತಾರೆ, ಎಲ್ರಿಗೂ ಕೇಳ್ತಾರೆ.
ಮಾಡಿಕೊಟ್ಟಿದ್ದಾರೆ. ನಾವು very happy for that. Done lot for the country, we very happy for
ಹ್ಞೂ
ಆಮೇಲೆ ಸ್ವಲ್ಪನೂ ಆ್ಯಟಿಟ್ಯೂಡ್ ಅನ್ನೋದಿಲ್ಲ.
ತಾವು ಹೋಗ್ತಾ ಇದ್ದಾರೆ, ಬ್ರದರ್ಸ್ ಹೋಗ್ತಾ ಇದ್ದಾರೆ,
ಭಾಳ ಒಳ್ಳೆಯ ಮನಸ್ಸು, ಭಾಳ ಒಳ್ಳೆಯ ಹೃದಯ,
ಹ್ಞೂ
ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ ಈಗ.
ಸಿಂಪಲ್ ಮನುಷ್ಯ.
ಹ್ಞೂ ಹ್ಞೂ
ಥರ ಪ್ರೈಮ್ ಮಿನಿಸ್ಟ್ರು ಅಥವಾ ಅವ್ರ ವೈಫ್ ಆಗಲಿ ಪ್ರೈಮ್ ಮಿನಿಸ್ಟ್ರ್ ಅಂತ ಇದ್ರೂ ಯಾವುದೇ ರೀತಿ ಒಂದು ಆ್ಯಟಿಟ್ಯೂಡ್ ಅನ್ನೋದೇ ಇಲ್ಲ.
ಹ್ಞೂ ಹ್ಞೂ ಸರಳ ವ್ಯಕ್ತಿ, ವಿಶ್ವ ವಿಶ್ವ ದರ್ಜೆ ನಾಯಕ, ಅಷ್ಟು ಸರಳತೆ.
ಭಾಳ ಸಿಂಪಲ್, ಸರಳ ವ್ಯಕ್ತಿತ್ವ ಇಬ್ಬರೂ ಹಾಗೇನೆ. ಹಾಂ, ಅವ್ರ ಇಂಟೆಲಿಜೆನ್ಸಿ, ಅವ್ರ ಸಿಂಪ್ಲಿಸಿಟಿ ಮುಂದೆ ನಾವು ಭಾಳ ಸಣ್ಣವ್ರು ಅನ್ಸತ್ತೆ.
ಈ ಕಡೆದು ಉತ್ತರ ಕನ್ನಡ ಭಾಗದ್ದು ಏನಾದರೂ ಅವ್ರಿಗೆ ತಿನಿಸುಗಳು, ಊಟ ಏನಾದರೂ ಸೇರ್ತಿತ್ತಾ ಹೇಗೆ? ನೀವೇನಾದರೂ.
ಅಂಕಲ್ ಟೈಪ್ ರಿಲೇಷನ್ಶಿಪ್ ಇತ್ತು. ಅಲ್ಲ, ಫುಲ್ ಫ್ರೆಂಡ್ಲಿ ಪರ್ಸನ್ನು. ಅದ್ರ ಹೆಚ್ಚಿಗೆ ಇಂಟ್ರಾಕ್ಷನ್ಸ್ ಒಂದು ನನ್ನ ನನಗೆ ಪರ್ಸ್ನಲಿ ಒಂದೇ ಸಲ ಆಗಿದೆ, ಒಂದೇ ಸಲ ಹೋಗಿದ್ದಾನೆ. ಬ್ರದರ್ಸ್ ಹೋಗ್ತಾಯಿದ್ರು, ಅವ್ರು ಬೆಟ್ಟಕ್ಕೆ ಹೋಗ್ತಿದ್ರು. ನಮ್ಮ ಪರ್ಸ್ನಲಿ ಒಂದೇ ಸಲ ಆಗಿದೆ.
ಅವ್ರ ಜೊತೆ ಒಡನಾಟ ಹೇಗಿತ್ತು? ಅವ್ರು ಇಲ್ಲಿ
ಒಡನಾಟ ಏನು ಒಡನಾಟ ಅಂದ್ರೆ ಏನು ರೀ, ಅವರು ಆಲ್ಮೋಸ್ಟ್ ಬ್ಯುಸಿ ಪರ್ಸನ್. ಅವರು day in day out files. ನಾವು ಹೋದಾಗೂ ಅವರು was not the P M at the time, but ಅಂದರೂ ಫೈಲ್ಸ್ ಇಟ್ಕೊಂಡು ಕುಂತಿದ್ರು. ಅವರು ರೀಡಿಂಗ್ ಹ್ಯಾಬಿಟ್ ಇತ್ತು. ನಾವು ಎರಡು ದಿವಸ ಇದ್ವಿ ಅಲ್ಲಿ ಮನೆಯಲ್ಲಿ, ಆಲ್ಮೋಸ್ಟ್ ಬ್ಯುಸಿನೇ ಇರ್ತಿದ್ರು. ಆದರೆ ಊಟ ಗೀಟ ಕುಂತ ಮಾಡಿದ್ದೇವೆ ನಾವೆಲ್ಲ. ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಅವ್ರ ಅವ್ರ ಮನೆಯಲ್ಲೇ ಆಗ್ತಿತ್ತು ಕೂಡ.
ಸದಾ ಕುಂತ ಮಾಡ್ತಿದ್ವಿ.
ಯಾವಾಗಾದರೂ ಇಲ್ಲಿಗೆ ಬಂದಿದ್ರಾ?
ಇಲ್ಲ, ಅವ್ರು ಬಂದಿಲ್ಲ. ಹುಬ್ಳಿಗೆ ಒಂದೇ ಸಲ ಬಂದಿದ್ದಾರೆ ಅವರು. ರಿಕವರ್ ಧಾರವಾಡಿಗೆ ಒಂದು ಸಲ ಬಂದಿದ್ದಾರೆ ಅಂತ ಹೇಳಿದ್ರು ಅವರು. ಅವರಾಗಿ ಹೇಳಿದ್ದದು.
ಹ್ಞೂ
ಹುಬ್ಳಿಗೆ ಒಂದು ಸಲ ಬಂದಿದ್ದರು, ಕ್ಯಾನ್ವಾಸಿಂಗಿಗೆ ಬಂದಿದ್ದರು ಕಾಂಗ್ರೆಸ್ ಪಾರ್ಟಿಗೆ.
ಹ್ಞೂ ಅವ್ರ ವೈಫ್ ಅವ್ರ ವೈಫ್
ಅವ್ರ ವೈಫ್ ಬ ಒಂದೇ ಸಲ, ಅವರು ಒಂದೇ ಸಲ ಬಂದಿದ್ದಾರೆ. ನಮ್ಮ ಮದರ್ ಎಕ್ಸ್ಪೈರ್ ಆದಾಗ ಬಂದಿದ್ದು, ಮನೆಗೆ ಬಂದಿದ್ದರು.
ಹ್ಞೂ ಇಲ್ಲೇ ಮನೆಗೆ ಬಂದಿದ್ದಾರೆ. ಹಾಂ, ಅವಾಗಿಂತ್ರನೂ ಇದು ಇದೆ. ಈಗ ಅವರು
ಅದಕ್ಕಿಂತ ಮುಂಚಿಂದ ಇದೆ. ಯಾಕಂದ್ರೆ ಅವ್ರು ಮೊದಲು ಮುಂಬೈನಾಗ ಇರ್ತಿದ್ರು.
ಹ್ಞೂ
ಮುಂಬೈನಾಗ ಹೆಚ್ಚಿಗೆ ಇರ್ತದೆ, ನಾವು ಹೋಗೋದು ಬರೋದು ಹೆಚ್ಚಿಗೆ ಇರುತ್ತೆ ಅವಾಗ ಮುಂಬೈಗೆ, ಆವಾಗ ಹೆಚ್ಚಿಗೆ ಇರುತ್ತೆ.
ಈಗ ನಿಮ್ಮನ್ನು ಬಿಟ್ಟು ಅಗಲಿದ್ದಾರೆ ಅವರು.